ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್ ಅವರು ಜೂನ್ ಇಪ್ಪತ್ತಾರರಂದು ಕೂಡ್ಲಿಗಿ ತಾಲೂಕಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಆಲಿಸಿದರು. ಜಿಲ್ಲಾಧಿಕಾರಿಗಳು ಸೈಕಲ್ ಸವಾರಿ ನಗರದ ವಿವಿಧೆಡೆ ಸಂಚರಿಸಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಜಿಲ್ಲಾಡಳಿತ ಜಿಲ್ಲಾ ಪಂಚಾಯಿತಿಯಿಂದ ಕೂಡ್ಲಿಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಶಾಸಕರಾದ ಡಾಕ್ಟರ್ ಎಸ್ ಟಿ ಶ್ರೀನಿವಾಸ್ ಅವರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರ ಅಹವಾಲು ಆಲಿಸಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸದಾಶಿವ ಪ್ರಭು ಬಿ, ಉಪ ವಿಭಾಗಾಧಿಕಾರಿ ಮೊಹಮ್ಮದ್ ಅಲಿ ಅಕ್ಷಂ ಸಾಹೇಬ್, ತಹಶೀಲ್ದಾರರಾದ ರೇಣುಕಮ್ಮ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಅರ್ಜಿಗಳನ್ನು ಪರಿಶೀಲಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಮಂಜುನಾಥ್ ಎಚ್ಎಸ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ರಾಮಚಂದ್ರಪ್ಪ, ಆಹಾರ ಇಲಾಖೆಯ ಉಪನಿರ್ದೇಶಕರಾದ ಮಲ್ಲಿಕಾರ್ಜುನ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಶ್ವೇತಾ, ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕರಾದ ಸೋಮಸಿಂಗ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಗುಡ್ಡಪ್ಪ, ಜಿಲ್ಲಾ ಕಾರ್ಮಿಕ ಅಧಿಕಾರಿ ಸೂರಪ್ಪ ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಅರ್ಜಿಗಳ ಬಗ್ಗೆ ಸ್ಥಳದಲ್ಲಿಯೇ ಪರಿಶೀಲಿಸಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿದರು.
ತಮಗೆ ಸಂಬಂಧಿಸಿರ್ತಕ್ಕಂತಹ ಅರ್ಜಿಗಳನ್ನ ಇಲಾಖೆಗೆ ಏನ್ ಕೌಂಟರ್ಗಳನ್ನ ನಿರ್ವಹಿಸಿದ್ದಾರೆ, ಆ ಕೌಂಟರ್ಗಳಲ್ಲಿ ಅರ್ಜಿಗಳನ್ನ ನೋಂದಣಿ ಮಾಡಿಸಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಮಾನ್ಯ ಜನಪ್ರಿಯ ಶಾಸಕರು ಸಹ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಸಾರ್ವಜನಿಕ ಮಿತ್ರರು ಅರ್ಜಿಗಳನ್ನ ಸಂಬಂಧಿಸಿರ್ತಕ್ಕಂಥ ಇಲಾಖೆಯ ಕೌಂಟರ್ಗಳಲ್ಲಿ ನೋಂದಣಿ ಮಾಡಿಕೊಳ್ಳುವುದು, ತದನಂತರ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಂ ಎಸ್ ದಿವಾಕರ್ ಸರ್ ಕೂಡ, ಎ ಎಸ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಅವರಿಗೆ ಕೂಡ ನಾವು ಈ ಕಾರ್ಯಕ್ರಮದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಂತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ, ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರು ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈಗ ಮಾನ್ಯ ಶಾಸಕರು ತಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇದು ಜನತಾ ದರ್ಶನ, ಭಾಷಣ ಮಾಡೋ ಸಮಯ ಅಲ್ಲ. ಇಲ್ಲಿ ಈಗಾಗಲೇ ಒಂದು ವರ್ಷ ಆಗಿದೆ. ನಾವು ಈಗ ಜನಸಾಮಾನ್ಯರಿಗೆ ತುಂಬಾ ಇಲಾಖೆಗಳಿಂದ ತೊಂದರೆಗಳಾಗ್ತಾ ಇದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತುಂಬಾ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಏನು ಈ ಕೋಡ್ ಆಫ್ ಕಂಡಕ್ಟ್ ಸುಮಾರು ಮೂರು ತಿಂಗಳಿತ್ತು, ಆಡಳಿತ ಜಿಡ್ಡು ಕಟ್ಟಿದೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ತಿಳಿಸಿದ್ದಾರೆ. ಅದನ್ನ ದಯಮಾಡಿ ಯಾರು ಲೈಟಾಗಿ ತಗೊಳಂಗಿಲ್ಲ ಅಂತೇಳಿ ನಾನು ಅಧಿಕಾರಿಗಳಿಗೆ ಈ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಮ್ಮ ಜಿಲ್ಲೆ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷ ಕಾಳಜಿ ಇದೆ. ಆ ನಮ್ಮ ಒತ್ತಡದಿಂದ ಸನ್ಮಾನ್ಯ ಆ, ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಮತ್ತೆ ನಮ್ಮ ಶಾಸಕರ ಒತ್ತಡದಿಂದ ವಿಶೇಷವಾಗಿ ಒಂದು ಆ, ಜಿಲ್ಲಾ ಮಟ್ಟದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ರು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಆ ಒಂದು ಕಾಳಜಿನ ನಾವು ಇವತ್ತು ಕಾರ್ಯರೂಪಕ್ಕೆ ತರಬೇಕಾಗಿದೆ. ಅದಕ್ಕೋಸ್ಕರ ತಾವೆಲ್ಲರೂ ಇನ್ನೂ ಒಂದು ವರ್ಷ ಆಗಿದೆ ಸರ್ಕಾರ ಬಂದು, ಇನ್ನೂ ಬಹಳ ಅಧಿಕಾರಿಗಳು ಇನ್ನೂ ನಿದ್ದೆ ಮಾಡ್ತಾ ಇದ್ದೀರಿ. ನಾವಂತೂ ಗಮನಿಸ್ತಾ ಇದೀವಿ. ಇದೇ ರೀತಿ ಮುಂದುವರೆದ್ರೆ ಅದಕ್ಕೆ ನೀವೇ ಅದರ ಪ್ರತಿಫಲ ತಾವೇ ಉಣ್ಬೇಕಾಗ್ತದೆ. ಅದಕ್ಕೋಸ್ಕರ ಇದೊಂದು ಎಚ್ಚರಿಕೆ ನಿಮ್ಗಿರ್ಲಿ ಅಂತ ಹೇಳ್ತಾ, ಜನಸಾಮಾನ್ಯರಿಗೆ ಅಲೆದಾಟ ಜಾಸ್ತಿ ಆಗಿದೆ ತಾಲೂಕಲ್ಲಿ, ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದೆ. ಇದನ್ನ ವ್ಯವಸ್ಥಿತವಾಗಿ ನೀವೆಲ್ಲರೂ, ನಾವೊಬ್ಬರೇ ಜನಪ್ರತಿನಿಧಿಗಳು ಏನು ಮಾಡೋಕ್ಕಾಗಲ್ಲ, ಅಧಿಕಾರಿಗಳು ರಾಜಕಾರಣಿಗಳು ಸೇರಿ ನಾವು ಜನಸಾಮಾನ್ಯರಿಗೆ ಸ್ಪಂದಿಸಬೇಕಾಗ್ತದೆ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕರಿಗೆ ಸೇವೆ ಒದಗಿಸ್ಬೇಕಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. Thank you.
P D O Mahadevappa ಅವರು ಅವರೇ ಬಂದ್ರು. ಅಪ್ಪನಹಳ್ಳಿ ಪಿ ಡಿ ಒ ಒಂದು ಮೈಕ್ ಕೊಡು sir. P D O Appanahalli P D ಒಗಳೆಲ್ಲ ಮುಂದೆ ಬಂದಿರಿ, ಎಲ್ಲ ಮುಂದೆ ನಿಂತ್ಕೊಳ್ಳಿ.
P D ಒಗಳೆಲ್ಲ ಮುಂದೆ ಬನ್ನಿ.
ಪಿ ಡಿ ಒ ಮತ್ತು ಅಧಿಕಾರಿಗಳು. ಸರ್ಕಾರ ಸರ್ಕಾರ ಜಾಗ ಇದ್ರೆ ಕೇಳಿ ಸ್ವಲ್ಪ, ಸರ್ಕಾರ ಜಾಗ ಇದ್ರೆ ನೋಟಿಸ್ ಕೊಡೋದಿಲ್ಲ, ಸರ್ಕಾರ ಜಾಗ ಇದ್ರೆ ನೋಟಿಸ್ ಕೊಡೋದಿಲ್ಲ. ಹೇಳಿ, ಸರ್ಕಾರ ಜಾಗದಲ್ಲಿ ನೀವಿದ್ರೆ ಹೇಳಿ, ಸರ್ಕಾರ ಜಾಗದಲ್ಲಿ ನೀವಿದ್ದರೆ ಲ್ಯಾಂಡ್ ಗ್ರಾಬಿಂಗ್ ಕೇಸ್ ಹಾಕಿ ಎರಡು ವರ್ಷ ಜೈಲು ಶಿಕ್ಷೆ ಇದೆ. ಸರ್ಕಾರ ಜಾಗದಲ್ಲಿ ನೀವಿದ್ರೆ, ಸರ್ಕಾರ ಜಾಗದಲ್ಲಿ ನಾವು ನಿಮ್ ಜಾಗದಲ್ಲಿ ನಾವಿದ್ರೆ ನೀವು ನಮಗೆ ನೋಟಿಸ್ ಕೊಡ್ಬೋದು, ನಾವು ನೋಟಿಸ್ ಕೊಡೋದು ಬೇಕಾಗಿಲ್ಲ. ಮತ್ತೆ ಈಗ ಆಲ್ರೆಡಿ ಸರ್ವೆ ಮಾಡಿದ್ದಾರೆ ಇಲಾಖೆಯಿಂದ, ಎಲ್ಲ ಇಲಾಖೆಯಿಂದ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದಲ್ಲಿ ಸರ್ಕಾರದಂತ ಜಾಗ ಬಂದಿದೆ, ಅಲ್ಲಿ ಒಂದು ಡ್ರೈನೇಜ್ ಲೈನ್ ಹೋಗ್ತಾ ಇದೆ. ನಾನು ನೋಡ್ಕೊಂಡ್ ಬಂದೀನಿ, ಕಾನೂನು ತಿಳ್ಕೊಬೇಕು.
ಸುಮ್ಮನೆ ಸುಮ್ಮನೆ ಕೇಳಿ, ಸರ್ಕಾರದ ಕೆಲಸಕ್ಕೆ ಏನಾದರೂ ಅಡ್ಡ ಮಾಡಿದ್ರೆ ಅದಕ್ಕೂ ಕೇಸ್ ಇದೆ, ನಾನ್ ಬೇಲೇಬಲ್ ಅಫೆನ್ಸ್ ಇದೆ. ಸರ್ಕಾರದ ಜಾಗ ನೀವಿದ್ರು ಕೂಡ ಲ್ಯಾಂಡ್ ಗ್ರಾಬಿಂಗ್ ಕೇಸಲ್ಲಿ ಎರಡು ವರ್ಷ ಜೈಲಿದೆ. ನೀವು ಆಕ್ಟ್ ಇದ್ದಾವೆ, ನಿಮ್ ಗಮನಕ್ಕೆ ತರ್ತೀನಿ. ನಮಗೆ ಸರ್ವೆ ಮಾಡಿದ್ದಾರೆ ಇಲಾಖೆಯವರು, P W D, A D L R survey ಮತ್ತೆ ಎಜುಕೇಶನ್. ಅದು ಡ್ರೈನೇಜ್ ಲೈನ್ ಹೋಗ್ಬೇಕು, ಅದನ್ನ ನಾವು ಮುಚ್ತಾ ಇದೀವಿ.
ಕೇಳಿಸ್ಕೋ,
ಮೂರು ಆಕ್ಟ್ ಇದೆ. ಒಂದ್ ವೇಳೆ ಅದು ನಿಮ್ ಜಾಗ ಆಗಿ ಅಲ್ಲಿ ಡ್ರೈನೇಜ್ ನೀರು ನೀವು ಅಲೋ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ. ಅದನ್ನ ಅವರು ನಮ್ಮ ಕಾರ್ಪೊರೇಷನ್ ಇಂದ ಮಾನ್ಯ ಸಚಿವ ಶಾಸಕರು ಮುಚ್ತಾ ಇದಾರೆ ಅದನ್ನ. ಅದರಿಂದ ರೋಗಗಳು ಏನು ಬರಬಾರ್ದು ಅಂತ ಹೇಳಿ ಈಗ ಅದನ್ನ ಒಳಗಡೆ ಪೈಪ್ ಹಾಕಿ ಅದನ್ನ ಹೊರ ನೀರು ಪಾಸ್ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ನಿಮ್ಗೆ ಏನಾದರೂ ಅಭ್ಯಂತರ ಇದ್ರೆ ಅಭ್ಯಂತರ ಇದ್ರೆ ಕೋರ್ಟಿಗೆ ಹೋಗ್ಬೋದು. ಕೋರ್ಟಿಗೆ ಅಭ್ಯಂತರ ಇದ್ರೆ ಕೋರ್ಟಿಗೆ ಹೋಗ್ಬೋದು. ನೀವೇನಾದ್ರೂ ನಿಮ್ಮ ಜಾಗಕ್ಕೆ ಏನಾದ್ರೂ ಸರ್ಕಾರದವ್ರು ಬಂದಿದ್ರೆ ಅನಾವಶ್ಯಕವಾಗಿ ಗೊಂಬೆ ಎಳ್ಸೋದು, ಗದ್ದಲ ಮಾಡೋದು, ಸರ್ಕಾರದ ಜಾಗಕ್ಕೋಸ್ಕರ ನೀವೇನಾದ್ರೂ ಮಾಡಿದ್ರೆ ಮೂರು ಆಕ್ಟ್ ಅಲ್ಲಿ ನಾನು ಕ್ರಮ ತಗೊಳಕ್ ಹೇಳಿದ್ದೀನಿ. ಮೂರು ಆಕ್ಟ್ ಅಲ್ಲಿ ಒಂದ್ ವೇಳೆ ನಮ್ ಗೌರ್ಮೆಂಟ್ ಜಾಗ ಇದ್ರೆ ಅಲ್ಲಿಗೆ ಅವ್ರು ಚೆಕ್ ಮಾಡಿದ್ದಾರೆ, ನಿಯಮಾನುಸಾರ ತಗೊಳ್ತೀವಿ, ನಿಮಗೆ ಯಾವುದು ಅನ್ಯಾಯ ಮಾಡಲ್ಲ, ನಮಗೆ ನಿಮ್ಮ ಜಾಗ ಬೇಡ.
ಸರ್, ಸರ್ವೆ ಸರ್ವೆ ಮಾಡಿ.
ನಮ್ಮ
ಸರ್ವೆ ಮಾ ಈಗ ಸರ್ವೆ ಮಾಡಿನೇ ಅಲ್ಲಿ ಸರ್ವೇರ್ ಇದ್ದಾರೆ, ಸರ್ವೇರ್
ಮಾಡಿದ್ದಾರೆ,
ಒಂದೇ ಒಂದೇ ಸೈಡ್ ಮಾಡಿದ್ರು, ಈ ಕಡೆ ಈ ಕಡೆ ಯಾವ್ದು ಮಾಡಿಲ್ಲ.
ಇದ್ದಾರೆ, ಡಿವೈಎಸ್ಪಿ ಇದ್ದಾರೆ, ತಹಸೀಲ್ದಾರ್ ಎಲ್ಲ ಗೊತ್ತಿದೆ ತಾಯಿ.
ಸರ್ವೆ ಮಾಡಿದೀವಿ, ಸರ್ವೆ ಮಾಡಿ ಅವರು
ಸರ್ವೆ ಮಾಡಿ ನಂದು ಎಷ್ಟಿದೆ ಅಷ್ಟೇ ನನಗೆ ಬೇಕು, ಬೇರೆದ್ ನನಗೆ ಬೇಕಿಲ್ಲ.
ಆಯ್ತು. ನಾನು ನಾನು
ಆಯ್ತು ಆಯ್ತು
ನನಗೆ ಸರ್ವೆ ಮಾಡ್ಬೇಕು.
ಆಯ್ತು, ನೀವು ಬನ್ನಿ, ನಾನು ಮಾತಾಡ್ತೀನಿ.
ಆಯ್ತು, ಹೇಳಿ ಹೇಳಿ.
ಯಾರು ಮಾಡಿದ್ದಾರೆ?
ವೀರೇಶ್ ಬನ್ನಿ, ಮೇಲೆ ಬನ್ನಿ.
ಒಂದ್ ವೇಳೆ ಒಂದ್ ವೇಳೆ ಸರ್ಕಾರಿ ಜಾಗದಲ್ಲಿ ನೀವೇನಾದ್ರೂ ಸಾಗುವಳಿ ಮಾಡಿದ್ರೆ ಅದ್ರ ಮೇಲೆ ಕೇಸ್ ಹಾಕ್ತಾರೆ.
ಹಾ ಹಾ ಅದು ನಾನ್ ಮಾಡಲ್ಲ.
ಸರ್ಕಾರ ಜಾಗ ಯಾರಾದ್ರೂ ಮಾಡಿರ್ಲಿ,
ಹ್ಮ್
ಸರ್ವೆ ಮಾಡಿದಾರಲ್ಲ, ಸರ್ವೆ ವರದಿ ಪ್ರಕಾರ ಮಾಡಿ.
ಮಾಡಿದ್ದು ಮಾಡಿಲ್ಲ, ಅದು ಸರ್ವೆ ಮಾಡಿಲ್ಲಲ್ಲ
ಗೌರ್ಮೆಂಟ್ ಜಾಗ ತಾನೇ ಅದು?
ಆ ಕಡೆ.
ಹಾ, ಅದು ಗೌರ್ಮೆಂಟ್ ಜಾಗ. ಗೌರ್ಮೆಂಟ್ ಜಾಗದಲ್ಲಿ ಮಾತ್ರ ಮಾಡ್ತಾರೆ. ಗೌರ್ಮೆಂಟ್ ಜಾಗ ಬಿಟ್ಟು ನಿಮ್ಮ ವೈಯಕ್ತಿಕ ಜಾಗದಲ್ಲಿ ಏನಾದ್ರು ಮಾಡಿದ್ರೆ ಅದು ಮಾಡ್ದಂಗೆ ಬನ್ನಿ, ಗೌರ್ಮೆಂಟ್ ಜಾಗದಲ್ಲಿ ಮಾತ್ರ ಮಾಡ್ತಾರೆ.
ಅದೇ ಈ ಕಡೆ ಮಾಡ್ತಾರೆ.
ಬನ್ನಿ,
ನಿಮ್ಗೆ ತೊಂದರೆ ಆಗಂತ ಮಾಡಲ್ಲ. ಸ್ವಲ್ಪ ಅಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿ ಆಯ್ತಾ, ಜನಗಳು ಜೀವನ ಮಾಡಕ್ ಆಗ್ತಾ ಇಲ್ಲ, ಒಂದು ವರ್ಷದಿಂದ ತೊಂದರೆ ಮಾಡ್ತಾ ಇದಾರೆ, ಅರ್ಥ ಮಾಡ್ಕೊಳ್ಳಿ ದಯಮಾಡಿ.
ಅವ್ರು ಸೈಡಿಗೆ ಸೈಡಿಗೆ ಮಾಡ್ಕೊಳ್ಳಿ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ.
ನಿಮಗೆ ತೊಂದರೆ ಆಗೋದಿಲ್ಲ.
ಅಲ್ಲ, ನಾನೇ ಹೇಳ್ತಾ ಇದ್ದೀನಿ ಸೈಡಿಗೆ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನಾನು ಈಗಲೇ ಹೇಳ್ತೀನಿ, ನಿಮ್ದು
ಸೈಡಿಗೆ ಮಾಡ್ತಾ ಇದೀರಮ್ಮ, ಸೈಡ್ಗೆ ಮಾಡ್ತಾ ಇದ್ದಾರೆ. ನಿಮ್ ಜಾಗದಲ್ಲಿ ಏನ್ ಮಾಡೋದಿಲ್ಲ, ಸರ್ಕಾರದ ಏನ್ ಜಾಗ ಇದೆನೋ ಅದಕ್ಕೆ ಮಾಡಕ್ ಹೇಳಿದಾರೆ ಅಷ್ಟೇ.
ನೀವು
ಒಂದು ವೈಯಕ್ತಿಕ ನೋಡಪ್ಪ, ವೈಯಕ್ತಿಕ ನಿಮ್ಮ ಜಾಗದಲ್ಲಿ ಸರ್ಕಾರದವ್ರು ಏನಾದ್ರು ಒಂದು ಅಡಿ ಏನಾದ್ರು ಕೆಲಸ ಮಾಡೋಕ್ಕೂ ಅವಕಾಶ ಇಲ್ಲ.
ಅದೇ ಅದಷ್ಟೇ ಮಾಡ್ತಾರೆ.
ನಮ್ಮ ಜಾಗದಲ್ಲಿ ನೀವು ಒಂದು ಅಡಿ ಹಾಕಿದ್ರೆ ಮೂರು ಕೇಸ್ಗಳನ್ನ ಹಾಕ್ತೀವಿ, ಮೂರು ಕೇಸ್ ಹಾಕ್ತೀವಿ.
ಅಲ್ಲ,
ನೀವು ಸುಮ್ ನೀವು ಸುಮ್ಮನೆ ಎದುರಿಸೋದು ಅಲ್ಲಿ ಮಾಡೋದು, ಹೋದ ತಕ್ಷಣ ಹಾಕೋದು, ಈ ರೀತಿ ಮಾಡಬಾರ್ದು.
ದಯಮಾಡಿ ಸಹಕಾರ, ದಯಮಾಡಿ ಕೈ ಮುಗಿತೀವಿ. ಅಲ್ಲಿ ಜನಗಳ ಬ- ಬದುಕಕ್ ಬಿಡಿ ಆಯ್ತಾ. ಎಲ್ಲ ಯು ಜಿ ಡಿ ಬ್ಲಾಕ್ ಆಗಿ ಆಯ್ತಾ, ಜನಗಳ ಜೀವನ ಮಾಡಕ್ ಆಗ್ತಾ ಇಲ್ಲ ರೀ ಪಾಪ ಅಲ್ಲಿ.
ನಾನೇ ಸರ್ವೆ ಮಾಡಿಸ್ತೇನ, ನಾನು ಇಂಜಿನಿಯರಿಗೆ ಅಪ್ಲಿಕೇಶನ್ ಕೊಟ್ಟಿನಿ.
ನಿಮ್ಗೆ ನಿಮ್ಗೆ ನಾವು ಸಹಾಯ ಮಾಡ್ತೀವಿ. ನಾವು ಸ- ಈಗ ಅಲ್ಲೇ ನೋಡ್ಕೊಂಡೇ ಬಂದಿರೋದು, ಈಗ ಅಲ್ಲಿಗೆ ಬಂದಿದ್ವಲ್ಲ ಬೆಳಿಗ್ಗೆ ಎಲ್ಲರೂ, ಡಿ ಸಿ ಅವರು, ಎಸ್ ಪಿ ಎಲ್ಲರೂ ನಾವಲ್ಲಿ ನೋಡ್ಕೊಂಡೇ ಬಂದಿದ್ದೀವಿ ಅಂತ.
ಅಲ್ಲಲ್ಲ,
ನಿಮಗೆ ನಿಮಗೆ ತೊಂದರೆ ಆಗೋ ರೀತಿ ಮಾಡೋದಿಲ್ಲ ಆಯ್ತಾ. ಕಾಂಪೌಂಡ್ ಆಗ್ಬೇಕ್ರಿ, ಹೆಣ್ಮಕ್ಳಿಗೆ ಹಾಸ್ಟೆಲ್ ಇದೆ ಇಲ್ಲಿ ಆಯ್ತಾ, ಹಾಸ್ಟೆಲ್ ಮಾಡಕ್ ಆಗ್ತಾ ಇಲ್ಲ.
ಅದೇ ಸರ್ವೆ ಸರಿ ಆಗಿಲ್ಲ, ಅದಕ್ಕೆ ನಿಜಾನು ದಯವಿಟ್ಟು ನೀವು ಮಾಡ್ರಿ, ನಿಮಗೆ ಗೊತ್ತಾಗುತ್ತೆ.
ಸರ್ವೆ ಆಗಿದೆ ತಾಯಿ, ಸರ್ವೆ ಆಗಿದೆ ಅಮ್ಮ. ಈಗ ಇದಾರೆ ಅಲ್ಲೇ ಸರ್ವೆ ಇದಾರೆ, ನಿಮಗ್ ತೊಂದರೆ ಆಗೋ ರೀತಿ ಮಾಡೋದಿಲ್ಲ.
ನಾನಂದ್ರೆ ನನ್ನ ಮಾತು ಕೇಳಲ್ಲ ನೀವು, ನೀವೇ ಮಾಡ್ರಿ, ಗೊತ್ತಾಗುತ್ತೆ.
ಈಗ ಸರ್ವೇರ್ ಇದಾರೆ. ಆಯ್ತಮ್ಮ, ಆಯ್ತಮ್ಮ, ಚೆಕ್ ಮಾಡ್ತೀವಿ ತಾಯಿ ಆಯ್ತಾ.
ಆಯ್ತು ಆಯ್ತು, ಬನ್ನಿ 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 ಬನ್ನಿ.
ನಿಮಗ್ ತೊಂದರೆ ಆಗಲ್ಲ, ಮಾಡಲ್ಲಮ್ಮ ಖಂಡಿತ ತಾಯಿ.
ಅಲ್ಲ ಸರ್, ಅಲ್ಲಿ ವಾರ್ಡ್ ವಾರ್ಡ್ ಬಂತೀವಿ. ಅಲ್ಲ ಅಲ್ಲ, ನಾನು ನಾನು ವಾರ್ಡ್ ಕೌನ್ಸಿಲರ್ ಕೇಳಿದೆ.
ನನಗೆ ಏನ್ ಏನಂತ ಕೇಳಿದ್ರು
ಅಲ್ಲ ಸರ್, ಕೇಳಿದೆ ಸರ್, ಅಲ್ಲಿ ಪ್ರಾಬ್ಲಮ್ ಇರೋದು ತೋರ್ಸೋಣ ಅಂತ ಬಂದಿದ್ದು ನಾನು. ನಿಮ್ಗೆ ಕರ್ದೆ ನಾನು ಸರ್, ವಾರ್ಡ್ ಜಾಗದಲ್ಲಿ ಕರ್ದೆ ನಾನು.
ನಾ ಕೇಳಕ್ ಕೇಳಿಸ್ಕೊಳ್ಳಿ ಫಸ್ಟ್.
ಹ್ಞೂ ಸರ್.
ಈಗ ಎಪ್ಪತ್ತೆರಡು ವಾರ್ಡ್ ಇದೆ, ಒಂದೊಂದು ವಾರ್ಡ್ ನೋಡೋಕೆ
ಹ್ಞೂ ಸರ್. ಅಲ್ಲ, ನಾನು ಅಲ್ಲೇ ಬಂದಿದ್ರಲ್ಲ ಸರ್, ನಿಮ್ಗೆ ಅಲ್ಲೇ ಬಂದಿರಲ್ಲ, ಹೋಗಂಬರ್ರಿ ಸರ್ ಅಂತ ಕರ್ದೆ ನಾನು.
ನಾನು ಇನ್ನೊಂದ್ಸಲ ಬಂದೆ, ಇನ್ನೊಂದ್ಸಲ ಬಂದಾಗ ನೋಡ್ತೀನಿ.
ಏನಾಗ್ಬೇಕು ಶನ, ಏನಾಗ್ಬೇಕು
ಚೀಫ್ ಆಫೀಸರು ಒಂದು ಮಸಾನಲ್ಲಿ ತುಂಡು ಹಾಕಿರೋದು ಒಂದು ವರ್ಷ ಎರಡು ವರ್ಷ ಆಯ್ತು, ಎತ್ತಿಲ್ಲ.
ಈಗ? ಈಗ ಅದೇ ವಿಷಯ, ಅದೇ ವಿಷಯಕ್ಕೆ ಬಂದಿದ್ದೀಗ.
ಹಂದಿ ಗೂಡು ಐತಲ್ಲ, ಹಂದಿ ಗೂಡು ಐತಲ್ಲ, ಒಂದು ಎರಡು ವರ್ಷದಿಂದ ಜನ ಹೇಳಿದ್ರೆ ಎತ್ತಿಲ್ಲ.
ಮುನ್ಸಿಪಾಲಿಟಿ ಯಾರಿದ್ದೀರಿ?
ಚೀಫ್ ಆಫೀಸರ್
ಅಲ್ಲ ಅಲ್ಲ, ಇಲ್ಲಿ ಅವ್ರು ಯಾರಿದ್ದಾರೆ ಆಫೀಸರ್ ಯಾರ್ಯಾರು?
ಇಂಜಿನಿಯರ್
ಅಲ್ಲಿ ಇದು ಕಳ್ಸಿ ಬರ್ತಾರೆ ಈಗ, ಕರೆಸ್ತೀವಿ.
ತೋರ್ಸೋಣಂತ ನನ್ನ ಗುರಿ ಅಷ್ಟೇ ಸರ್.
ಮಾಡೋಣ ಮಾಡ ಈಗ ಸ್ಮಶಾನ ನೋಡ್ಕೊಂಡ್ ಬಂದ್ವಿ, ಅದೇ ವಿಷಯಕ್ಕೆ ಸ್ಮಶಾನಕ್ಕೆ ಹೋಗ್ಬೇಕು.
ಆ ಪ್ರಾಬ್ಲಮ್ ಮಶಾನ ಶೌಚಾಲಯ ಬಂದಿದೆ ವರ್ಷದಿಂದ, ಅದು ಎತ್ತಿಲ್ಲ.
ಇಲ್ಲ, ಅದು ಅದು ತುಂಬಾ ಅಂದ್ರೆ ತುಂಬಾ ಕಂಪ್ಲೇಂಟ್ ಇದೆ ಪಬ್ಲಿಕ್ ಟಾಯ್ಲೆಟ್ಸ್. ಅದು ಅದು ಅವ್ರು ಹೇಳೋದು ಸರಿ ಇದೆ, ಅದ್ರಲ್ಲಿ ಏನೋ ತಪ್ಪಿಲ್ಲ.
ನಾನೇನಂದ್ರೆ ಅಲ್ಲ, ನನ್ನ ಭಾಷೆನೇ ಹಂಗೆ ಸರ್. ಸ್ವಲ್ಪ ನಿಮ್ಗೆ ಕೇಳಿದೆ ಸರ್, ನಿಮ್ಗೆ ಕೇಳಿದೆ ಸರ್, ಕರ್ದೆ ಸರ್, ಎರಡು ಸಲ ಕರ್ದೆ ಸರ್ ನಿಮ್ಮನ್ನ, ನೋಡೋಣ ಬರ್ರಿ ಸರ್ ಅಂತ ಕರ್ದೆ ಸರ್ ನಾನು.
ಅಲ್ಲ ಅಲ್ಲ, ಅದು ನೀವು ಕೇಳೋದು ಸತ್ಯ ಇದೆ. ಬಾ ಈಶಣ್ಣ,
ಸರ್ ಇಲ್ಲ ಸರ್, ಹೋದ ಸಲ ಕೊಟ್ಟಿದ್ದೀವಿ, ತೆರಿಗೆ ಎಲ್ಲ ಕಟ್ಟುತ್ತಾರೆ, ಈ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಲೈಟಿನ ವ್ಯವಸ್ಥೆ ಸರಿಯಾಗಿಲ್ಲ ಸರ್.
ಅದೇ ಸ್ವಲ್ಪ ಇದೆ, ಬರ್ತಾರೆ, ಬ- ಈಗ ಬರ್ತಾರೆ, ಈಗ ಮಾಡಿಸ್ತೀವಿ. ಅಲ್ಲಿ ಅದು ಬೇರೆ ಕೆಲ್ಸಕ್ಕೆ ಬಿಟ್ಟಿದೀವಿ, ಬರ್ತಾರೆ ಬರ್ತಾರೆ. ಹೇಳು ಬಶೀರ್ ಭಾಯ್.
ಇವರು ಪುರಸಭೆಯಿಂದ ಯಾರು ಬಂದಾರ? ಪಟ್ಟಣ ಪಂಚಾಯತಿ ಯಾರಿದ್ದೀರಿ ನೋಡತ್ತೆ?
ಈ ಕಡೆ ಬಂದು
ಪಟ್ಟಣ ಪಂಚಾಯತಿ ಮೈಕ್.
ಬನ್ನಿ ಬನ್ನಿ. ಸರಿ ಸರಿ, ಒಬ್ಬೊಬ್ರು ಕೊಡ್ರಿ. ಪಂಚಾಯತ್ ಬರ್ತಾರೆ ಅಲ್ಲಿ ಕಳ್ಸಿವಿ, ಸರ್ವೆ ಕಳ್ಸಿವಿ. ಏ ಒಂದ್ ನಿಮಿಷ, ಪಟ್ಟಣ ಪಂಚಾಯತ್ ಸ್ವಲ್ಪ ವೇಟ್ ಮಾಡಿ. ಪಟ್ಟಣ ಪಂಚಾಯತ್ ಒಂದು ಐದು ನಿಮಿಷ ವೇಟ್ ಮಾಡಿ, ಚೀಫ್ ಆಫೀಸರ್ ಬರ್ತಾರೆ. ಬೇರೆ ಕೊಡಿ, ಏ- ಹೇಳು ಬಶೀರ್ ಭಾಯ್, ಕೊಡಿ.
ಪಾಣಿ ತಿದ್ದುಪಡಿಗೆ ಹಾಕಿದ್ರು ಸರ್. ಈಗ ಒಂದೂವರೆ ವರ್ಷ ಆಯ್ತು ಸರ್. ಅಪ್ಪಟ ಹಾಕಿದ್ರು ಸರ್, ಅಪ್ಪಟ ಹಾಕಿದ್ರು ಕೂಡ ಏನು ಮಾಡಿಲ್ಲ.
ಸರಿ, ಸರಿ, ಸರಿ,
ಏನಂತ ಇದೆ ಪಾಣಿ ಕಪ್ಪಾಗಿದೆ ಸರ್, ಅದು ತಿದ್ದುಪಡಿ ಮಾಡಕ್ಕೆ ಹಾಕಿದ್ರು ಸರ್.
ಸರ್, ಅಟೆಂಡ್ ಮಾಡ ಅಟೆಂಡ್ ಮಾಡ.
ಮಾಡಿದ್ದಾರೆ. ಯಾವಾಗ ಆಗುತ್ತೆ? ನಿಮ್ಗೆ ಗೊತ್ತಿದ್ದಾರೆ ನಿಮಗೆ? ಎರಡು ದಿನದಲ್ಲಿ ಮಾಡ್ಕೊಡ್ತಾರೆ. ಆಗಿದೆ, ಅಟೆಂಡ್ ಮಾಡಿದ್ದಾರೆ.
ಅರವತ್ತೊಂದು ಸೆಂಟ್ಸ್ ಆಗೈತೆ, ಅರವತ್ತು ಪಾಯಿಂಟು ಅರವತ್ತು ಇದು ನಮ್ಮ ಸರ್ಕಲ್. ಬರೀ ಮೂರು ಇಂಚ್ ಜಾಗ
ಮಾಡ್ಕೊಡ್ತೀವಿ, ಎರಡು ದಿನದಲ್ಲಿ ಮಾಡ್ಕೊಡ್ತೀವಿ.
ಬರ್ಬಿಡಿ ಅದ್ರಲ್ಲಿ.
ಎರಡು ದಿನದಲ್ಲಿ
ಹಸಿರು ಬೈ ಇನ್ನೇನಿದೆ? ಖರಾಬ್ ಕರೆಕ್ಟ್
ಈ ಒಂದು ವರ್ಷ
ಖರಾಬ್ ಖರಾಬ್ ತಿದ್ದುಪಡಿ ಇದೆ.
ಡಿ ಡಿ ಎಲ್ ತತ್ಕಾಲಲ್ಲಿ ಹಾಕಿದ್ರೆ ಒನ್ ಟು ಫೈವ್
ಈಗ ಬೇಕಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಯಾರಿಗೂ
ಬಾ ಈ ಕಡೆ ಬರ್ತಾರೆ ಈಗ. ಐದು ನಿಮಿಷ ಬಾ ಈ ಕಡೆ. ಅದೇನು ಇಂಪಾರ್ಟೆಂಟ್ ಕೆಲಸ ಹೋಗಲ್ಲ. ಐದು ನಿಮಿಷ ಕೂತ್ಕೊ.
ಹೇಳಿ ಹೇಳಿದೆ.
ಎಣ್ಣೆ ಎಣ್ಣೆ
ತೀರ್ಮಾನ ಮಾಡ್ತಾರೆ.
ಎಣ್ಣೆ అయిండే క్యాన్సల్ చేస్తాను అంతే.
ಹಾಂ, ಕೋರ್ಟ್
ఒక సైన్ ಬೇಕಾಯ್ತು.
ನಡಿ.
ಅಲ್ಲ ಅಲ್ಲ, ಅವ್ರು ಹೇಳಿ ಬಿಡಿ, ಹೇಳಿ ಹೇಳಪ್ಪ, ಒಂದ್ ನಿಮಿಷ ಕೇಳಿಸ್ಕೊ.
ಆಯ್ತಾ ನಿಮ್ದು? ಆಯ್ತಾ?
ಇವ್ರು ಸೈಡ್ ನಿಂತ್ಕೊಂಡು ಮಾತಾಡಂದ್ರೆ ಅವ್ರು ಕ್ಯಾಮ್ರಾ ಬರುತ್ತೆ. ಇವರು ಡೈರೆಕ್ಟ್ ನಿಂತ್ಕೊಂಡ್ರೆ ಈ ಕಡೆ ಕಾಣಲ್ಲ.
ಅಣ್ಣ, ನೀವು ಆ ಕಡೆ ಬರೋಣ, ಆ ಕಡೆ ಬರ್ರಿ. ಇಲ್ಲಿ ಪ್ರಶ್ನವರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದಕ್ಕೆ ಮತ್ತೆ ಪೊಲೀಸರು ಮತ್ತೆ ಅಳ್ತಾರೆ ನೋಡಿ.
ಎಲ್ಲರನ್ನೂ ತಿದ್ದೋದು ಭಾರಿ ಕಷ್ಟ ಐತಪ್ಪಿ, ಜನ ಹಂಗೈತಿ.
ಬಾ, ಈಗ ಇಲ್ಲೇ ಇರ್ತೀವಿ ಬಾ, ನಾವೇ ಟೋಲ್ ಫ್ರೀ ಬಾ ಬಾ ಬಾ, ಕಾರ್ತಿಕ್ ತಲೆ ಕೆಡ್ಸ್ಕೊಬೇಡ. ಗೊತ್ತಾಯ್ತು ಗೊತ್ತಾಯ್ತು, ಈಗ ನಾಳೆ ಮಾಡಿಸ್ಕೊಡ್ತೀವಿ ತಗೋ.
ಸಿಕ್ಕಿಲ್ಲ ಅಂದ್ರೆ
ಹಾ
ತಹಸೀಲ್ದಾರ್ ತಹಸೀಲ್ದಾರ್ ಭೇಟಿ ಮಾಡಿ.
ಏನು ಏನು
ಸರ್ ಒಪ್ಕೋತೀನಿ ಸರ್. ಇನ್ನೊಂದು ಸರ್, I P L sir ಹೇಳ್ತೀನಿ ಸರ್, ಅದು ಹೆಂಗ್ ಡಿಸ್ಟರ್ಬ್ ಆಯ್ತು ಅಂದ್ರೆ ಇನ್ನೊಬ್ರು ಲೈನ್ ಎಳ್ಕೊಂಡಿದ್ರು, ಅವ್ರ ಕಡೆ ಎಳ್ಸ್ಕೊಟ್ರು ಲೈನ್ ಮುಂದಕ್ಕೆ. ಕರೆಕ್ಟ್ ಆಗಿರೋದು ಎಳ್ಕೊಂಡಿದ್ರೆ ಕೈ ಹಾಕಿ ಎಳೀರಿ ಅಂತ ಜೆ ಇ ಇಲ್ಲ, ಎಳೀರಿ ಏನು ಯಾರು ಇಲ್ಲ ಅವ್ರ ಕಡೆಯಿಂದ. ನಾನು ಹೇಳ್ತೀನಿ ಸರ್, ಕೈ ಹಾಕ್ಬಿಟ್ಟು ಎಳೀರಿ, ಈ ಸೆಟ್ ಒಂದಾಗುತ್ತೆ ಅಂತ ಒನ್ ಅಂಡ್ ಹಾಫ್ ಇಂದ ಅವಾಗೇ ಹಿಂದೆನೇ ಹೇಳಿದ್ದೀನಿ ನಾನು. ಯಾರು ಬಂದು ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಸರ್ ನಾಳೆ ಮಾಡ್ಕೊಡ್ತೀನಿ, ನಾಳೆ ಮಾಡ್ಕೊಡ್ತೀನಿ. ಸೊ ಅದು ಪುಷ್ ಆಗಿ ಪುಷ್ ಆಗಿ ಒನ್ ಅಂಡ್ ಹಾಫ್ ಇಯರ್ ಬಂದೈತಿ. ಇವಾಗ ನಾನು ಮಾಡ್ಕೋಬೇಕಂದ್ರೆ ಹೇಗೆ ಮಾಡ್ಕೊಳಕ್ಕಾಗುತ್ತೆ ಹೇಳಿ ಸರ್?
ಬಾ, ಮಾಡಿಸ್ಕೊಡ್ತೀನಿ ಬಾ,
ಬೇರೆ ಯಾರೋ ಮಾಡ್ಬೇಕಂತ ಮಾಡಿದ್ನ ನಾನು ಹೇಗೆ ಮಾಡಿ?
ಮಾಡ್ತೀನಿ. ಸಿವಿಲ್ ಸಪ್ಲೈಸ್ ಮಲ್ಲಿಕಾರ್ಜುನ್ ಬನ್ನಿ. ಯಾವ್ದಾದ ಹುಡುಗಿ ಬಂದಿದ್ರಲ್ಲ, ನಾಳೆ ನಾಳೆ ಸೆಕ್ರೆಟರಿನ ಮೀಟ್ ಮಾಡ್ತಾರೆ ನೋಡಲ್ ಸೆಕ್ರೆಟರಿ. ನಮ್ಮ ತಾಲೂಕಿನ ಏನೇನು ಇಶ್ಯೂಸ್ ಇದಾವೆ ಎಲ್ಲ ಬಂದು, ಯಾಕಂದ್ರೆ ತುಂಬಾ ಪೇಷಂಟ್ಸ್ಗೆ ತೊಂದರೆ ಮಾಡಲ್ಲ, ಪ್ರಯಾರಿಟಿಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನಾನು ಮಿನಿಸ್ಟರ್ ಸೆಕ್ರೆಟರಿ ಬೆಳಗ್ಗೆ ಮೀಟ್ ಮಾಡ್ತೀವಿ ನಮ್ಮ ತಾಲೂಕಿಗೆ. ಮೊನ್ನೆ ನಿಮ್ಗೆ ವಾಟ್ಸಪ್ ಕಳಿಸ್ತೀನಿ, ಅದು ಕೂಡ ಅಷ್ಟೇ, ಅರ್ಜೆಂಟ್ ಹಾರ್ಟ್ ಆಪರೇಷನ್ ಆಗ್ಬೇಕಾಯ್ತು.
ಅದು ವರ್ಷಕ್ಕೆ ಬಿಟ್ಟರೆ ಕೂಡ ಸರ್ ಒಂದು ತಾಸು ಕೂಡ ಬಿಡಲ್ಲ. ಅದು ರೋಡ್ ಕೂಡ ಈಗ ಆಗಲ್ಲ.